ಶಹಾಬಾದ್ನಲ್ಲಿ ಅದ್ಧೂರಿಯಾಗಿ ಜರುಗಿದ ಕನ್ನಡ ರಾಜ್ಯೋತ್ಸವ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಶಹಾಬಾದ್ ತಾಲೂಕಿನ ಸಹಾರಾ ಫಂಕ್ಷನ್ ಹಾಲ್ನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ಎರಡನೇ ವರ್ಷದ ಶಹಾಬಾದ್ ಕನ್ನಡಿಗರ ಉತ್ಸವ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಉತ್ತರ ಕರ್ನಾಟಕದ ಅಧ್ಯಕ್ಷರಾದ ಡಾಕ್ಟರ್ ಶರಣು ಬಿ ಗದ್ದುಗೆ ಮಾತನಾಡಿ, ನಮ್ಮ ತಾಯಿ ಭಾಷೆಯನ್ನ ಬೆಳೆಸಬೇಕು, ಉಳಿಸಬೇಕು ಮತ್ತು ಅದನ್ನ ದಿನನಿತ್ಯ ಬಳಸುವ ಮೂಲಕ ಕನ್ನಡವನ್ನ ಗೌರವಿಸಬೇಕೆಂದು ಹೇಳಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಪೂಜ್ಯ ಶ್ರೀ ಮಲ್ಲಣ್ಣಪ್ಪ ಮಹಾಸ್ವಾಮಿಗಳು ಹಾಗೂ ಶ್ರೀ ಮಲ್ಲಿಕಾರ್ಜುನ ಮುತ್ಯ ವಹಿಸಿದರು. ಗರುಡ ಸಿನಿಮಾದ ನಟಿಯಾದ ದಿವ್ಯಾ ಆರ್ ಶೆಟ್ಟಿ ಹಾಗೂ ನಿರ್ದೇಶಕರಾದ ಮಂಜುನಾಥ್ ಜಿ ನಾಗಬ ಮತ್ತು ಭೀಮಾಶಂಕರ ಕೇಣಿ, ಶಿವಾನಂದ ಪಾಟೀಲ್ ಮರ್ತೂರು, ನರೇಂದ್ರ ವರ್ಮ, ವಿಶ್ವಾರಾಧ್ಯ ಬಿರಾಳ, ಪೀರ್ ಪಾಷಾ, ಮರಿಯಪ್ಪ ಹಳ್ಳಿ ಸೇರಿದಂತೆ ಅನೇಕ ಗಣ್ಯರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನೇತೃತ್ವವನ್ನ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲ್ಲೂಕು ಅಧ್ಯಕ್ಷರಾದ ವಿಶ್ವರಾಜ ಫಿರೋಜಾಬಾದ್ ವಹಿಸಿದ್ರು. ಈ ಸಂದರ್ಭದಲ್ಲಿ ಕರವೇ ಜಿಲ್ಲಾ ನಾಯಕರು ಮತ್ತು ಕಾರ್ಯಕರ್ತರು ನೂರಾರು ಜನರು ಈ ಕನ್ನಡ ಉತ್ಸವದಲ್ಲಿ ಭಾಗಿಯಾಗಿದ್ರು. ಇದು Target Truth. ಹಸಿರಾಗಲಿ ಕನ್ನಡ, ಉಸಿರಾಗಲಿ ಕನ್ನಡ. ನಮಸ್ಕಾರ.
ನಲ್ಲಿ ಶಹಾಬಾದ್ ಕನ್ನಡಿಗರ ಉತ್ಸವ ಎರಡನೇ ವರ್ಷ ಭಾಳ ಅದ್ಧೂರಿಯಾಗಿ ಜರುಗಿತು. ಈ ಉತ್ಸವ ಮಾಡಲು ಕಾರಣ ಏನಂದರೆ, ನಮ್ಮ ರಾಜ್ಯದಲ್ಲಿ ಮತ್ತು ಈ ಭಾಗದಲ್ಲಿ ಕನ್ನಡವನ್ನು ಉಳಿಸ್ಬೇಕು, ಕನ್ನಡವನ್ನು ಬೆಳೆಸಬೇಕು, ನಿತ್ಯ ಕನ್ನಡ ಭಾಷೆ ಆಡಬೇಕಂತ ಉದ್ದೇಶದಿಂದ ಈ ಒಂದು ಕನ್ನಡದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಅಂದರೆ ಬರೇ ಹೋರಾಟ ಅಲ್ಲ, ಹೋರಾಟದ ಜೊತೆಗೆ ಸಂಗೀತ, ಸಾಹಿತ್ಯ, ಕಲೆ, ನೃತ್ಯ ಇವುಗಳನ್ನು ಪ್ರೋತ್ಸಾಹ ಮಾಡಬೇಕು. ನಮ್ಮ ಕಲಾವಿದರು ಇಡೀ ರಾಜ್ಯಕ್ಕೆ ಗುರುತಾಗಬೇಕು. ಇಲ್ಲಿರ್ತಕ್ಕಂಥ ಪ್ರತಿಭೆಗಳು ವೇದಿಕೆಯನ್ನು ಕಲ್ಪಿಸ್ಕೊಡ್ಬೇಕಂತ ಈ ಸಂದರ್ಭದಲ್ಲಿ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಸುಮಾರು ನೂರಾರು ಕಲಾವಿದರು ಮತ್ತು ಕನ್ನಡ ಪ್ರೇಮಿಗಳು, ಸಾಹಿತಿಗಳು, ಹಿರಿಯರು, ಪೊಲೀಸ್ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇಲ್ಲಿ ಬಂದರು. ಭಾಳ ಖುಷಿಯಾಯಿತು. ಮುಂದಿನ ದಿನದಲ್ಲಿ ಶಹಾಬಾದ್ ಅಭಿವೃದ್ಧಿ ಆಗಬೇಕಾಗಿದೆ. ಬರೇ ನಾವು ಉತ್ಸವ ಮಾಡಿ ಹೋಗೋದಲ್ಲ, ಉತ್ಸವಗಳಲ್ಲಿ ಕೆಲವೊಂದು ನಿರ್ಣಯಗಳನ್ನು ತಗೋತಾ ಇದ್ದೀವಿ ನಾವು. ಶಹಾಬಾದ್ ರಸ್ತೆ ಚೆನ್ನಾಗಾಗಬೇಕು. ಜೊತೆಗೆ ಇವತ್ತು ಶಹಾಬಾದಕ್ಕೆ ಅನ್ನ ಕೊಡ್ತಕ್ಕಂಥ ಫ್ಯಾಕ್ಟ್ರಿಗಳಿದ್ದವು, ಎ ಸಿ ಸಿ ಅಂತ ಹೇಳ್ತೀವಿ, ಎ ಬಿ ಎಲ್ ಅಂತ ಹೇಳ್ತೀವಿ, ಅವು ಮುಚ್ಚೋಗಿವೆ. ಈ ಸದ್ಯ ಬಹುಶಃ ಅವೇ ಜೆ ಪಿ ಜೆ ಇ ಅಂತ ಆಗಿವೆ ಅಂತ ನಾನು ಕೇಳ್ಕೊಂಡಿದ್ದೀನಿ. ಆ ನಿಟ್ಟಿನಲ್ಲಿ ಈ ಭಾಗದಲ್ಲಿ ಕಾರ್ಖಾನೆಗಳು ಮತ್ತೆ ಪುನರ್ ಪ್ರಾರಂಭ ಆಗಬೇಕು. ಆ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಗಮನ ತರತಕ್ಕಂಥ ಕೆಲಸ, ಜಾಗೃತ ಮಾಡ್ತಕ್ಕಂಥ ಕೆಲಸ ಮುಂದಿನ ದಿನದಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ. ಈ ಭಾಗದಲ್ಲಿ ನಮ್ಮ ವಿಶ್ವರಾಜ್ ಮತ್ತು ಲಿಂಗರಾಜ್ ಅವರು, ಎಲ್ಲ ಗೆಳೆಯರ ಬಳಗ, ಗ್ರಾಮ ಘಟಕ ಇರ್ಬೋದು, ತಾಲೂಕ, ನಗರ, ಹೋಬಳಿ ಎಲ್ಲರೂ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಜೊತೆಗೆ ನಾವು ಈ ಹೋರಾಟಗಳಿಗೆ ಯಾವತ್ತು ಬರ್ತೀವಿ ಅಂತಕ್ಕಂಥ ಮಾತನ್ನು ಈ ಉತ್ಸವದಲ್ಲಿ ನಾನು ಹೇಳ್ತಾ, ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲು ಕಾರಣೀಭೂತರಾಗಿರ್ತಕ್ಕಂಥ ಶಹಾಬಾದನ ಎಲ್ಲ ಕನ್ನಡದ ಪ್ರೇಮಿಗಳಿಗೆ, ದೇವರುಗಳಿಗೆ ವಿಶೇಷವಾಗಿ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ನಮಸ್ಕಾರ.